Hi, hello, ನಮಸ್ಕಾರ. Noble Technical YouTube ಚಾನಲ್ಗೆ ಎಲ್ಲರೂ ಕೂಡ ಸ್ವಾಗತ. ನಾನು ನಿಮ್ಮ subhan sir. ಸ್ನೇಹಿತರೆ, ಸ್ವಂತ ಉದ್ಯೋಗ ಮಾಡಬೇಕು ಅಂತ ಅಂದ್ಕೊಂಡಿದ್ರ? ಹಾಗಾದರೆ Bike mechanic ರಿಪೇರಿ ತರಬೇತಿಯನ್ನು ಕಲಿತು ನಿಮ್ಮ ಮನೆಯಿಂದಲೇ ಸ್ವಂತ ಉದ್ಯೋಗವನ್ನು ಪ್ರಾರಂಭಿಸಿ. ಸ್ನೇಹಿತರೆ, ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸ್ನೇಹಿತರೆ, ಈ ಒಂದು Bike mechanic ರಿಪೇರಿ ತರಬೇತಿ ನಿಮಗೆ ಕೇವಲ 20 ದಿನಗಳೇ ನಾವು ನಿಮಗೆ ಕಲಿಸ್ಕೊಡ್ಲಾಗ್ತದೆ. ಈ ಒಂದು 20 ದಿನದ ಅವಧಿಯಲ್ಲಿ ನಿಮಗೆ 4 ವಿಧದ ಬೈಕ್ಗಳ ಬಗ್ಗೆ ರಿಪೇರಿಯನ್ನು ನಾವಿಲ್ಲಿ ಹೇಳ್ಕೊಡ್ಲಾಗ್ತದೆ. ಮೊಟ್ಟ ಮೊದಲನೇದಾಗಿ ನಿಮಗೆ ಸ್ಪ್ಲೆಂಡರ್, ಎರಡನೆಯದಾಗಿ ಆಕ್ಟಿವಾ ಹೋಂಡಾ, ಮೂರನೆಯದಾಗಿ ಹೆವಿ ಡ್ಯೂಟಿ, ನಾಲ್ಕನೇದಾಗಿ ಪಲ್ಸರ್ಗಳ ಬಗ್ಗೆ ನಿಮಗೆ ಇಲ್ಲಿ ತರಬೇತಿಯಲ್ಲಿ ನೀಡಲಾಗ್ತದೆ. ಸ್ನೇಹಿತರೆ, ಈ ಒಂದು 4 ವಿಧದ ಬೈಕ್ಗಳಲ್ಲಿ ನಿಮಗೆ ಮೇಯ್ನ್ ಆಗಿ ಮೊಟ್ಟ ಮೊದಲನೇದಾಗಿ ಬೇಸಿಕ್ ಸರ್ವೀಸಿಂಗ್ ಯಾವ ರೀತಿ ಮಾಡಬೇಕು, ಹಾಗೆ ಎಂಜಿನ್ಗಳ ಸರ್ವೀಸನ್ನು ಯಾವ ರೀತಿ ಮಾಡಬೇಕು, ನಂತರ ಗೇರ್ ಅಸೆಂಬ್ಲಿಂಗ್ ಮತ್ತು ಅವುಗಳ ಅಲೈನ್ಮೆಂಟ್ಸ್ಗಳನ್ನು ಯಾವ ರೀತಿ ಮಾಡಬೇಕು, ಹಾಗೆ ಕ್ಲಚ್ ಅಸೆಂಬ್ಲಿಂಗ್ ಮತ್ತು ಅಲೈನ್ಮೆಂಟ್ಗಳನ್ನು ಯಾವ ರೀತಿ ಮಾಡಬೇಕು, ಹಾಗೆ ಬೈಕ್ಗಳಲ್ಲಿ ಬರ್ತಕ್ಕಂತಹ ವೈರಿಂಗ್ ಸಿಸ್ಟಮ್ ಹೇಗೆಲ್ಲ ಇರುತ್ತೆ, ಹೀಗೆ ಹಲವಾರು ಪಠ್ಯಗಳ ಬಗ್ಗೆ ನಿಮಗೆ ಕೇವಲ 20 ದಿನಗಳಲ್ಲಿ ನಿಮಗೆ ಸಂಪೂರ್ಣವಾಗಿ ಪ್ರಾಯೋಗಿಕವಾಗಿ ನಿಮಗೆ ಇಲ್ಲಿ ತರಬೇತಿಯನ್ನು ನಿಮ್ಮ ಕೈಯಿಂದಲೇ ನಾವು ಇಲ್ಲಿ ಮಾಡಿಸ್ತಾ ಇದ್ದೀವಿ. ಸ್ನೇಹಿತರೆ, ಯಾರೆಲ್ಲ ಈ ಒಂದು ಕೋರ್ಸನ್ನು ಪಡಿಬೋದು ಅಂದ್ಕೊಂಡಿದ್ದೀರಾ, ಕನಿಷ್ಠ ಪಕ್ಷ ಕನ್ನಡ ಓದಲು ಬರೆಯಲು ಬಂದರೆ ಸಾಕು. ಯಾವುದೇ ರೀತಿಯಾದ ವಿದ್ಯಾಭ್ಯಾಸದ ಅರ್ಹತೆ ಬೇಕಾಗಿಲ್ಲ ಹಾಗೂ ಯಾವುದೇ ರೀತಿಯಾದ ವಯಸ್ಸಿನ ಮಿತಿ ಇಲ್ಲ. ಸ್ನೇಹಿತರೆ, ಈ ಒಂದು ಕೋರ್ಸನ್ನು ನೀವು ಪಡಿಬೇಕಾದ್ರೆ ಈ ಕೆಳಗೆ ಕಾಣಿಸುವ ಒಂದು ಮೊಬೈಲ್ ಸಂಖ್ಯೆ ಕಾಲ್ ಮಾಡೋದ್ರ ಮುಖಾಂತರ Bike mechanic ರಿಪೇರಿ ತರಬೇತಿಯನ್ನು ನೀವು ಬುಕ್ ಮಾಡ್ಬೋದಾಗಿರ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಒಂದು Noble Technical YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನಮ್ಮ ಮುಂದಿನ ವಿಡಿಯೋಗಳನ್ನು ನೋಟಿಫೈ ಆಗ್ಬೋದು. ನಂತರ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.